ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಕುಟುಂಬದವರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದು ವೈಕುಂಠ ಏಕಾದಶಿ ದಿನ ಮಾಡಿರೋ ವೀಡಿಯೋಸು. ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಾರಣಾಂತರದಿಂದ. ನಾನಿವಾಗ ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿದ್ರೆ ಅರ್ಧ ಕೆಲಸ ಮುಗೀತು ಅಂತ ಪ್ರತಿಯೊಂದು ಹೆಣ್ಮಕ್ಳಿಗೂ. ಅಡುಗೆ ಮನೆ ಕ್ಲೀನ್ ಮಾಡಾದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಹೊಸ್ಲು ತೊಳೆದು ಹೊಸ್ಲಿಗೆ ಸ್ವಲ್ಪ ಅರಿಶಿನ ಹಚ್ತಾ ಇದ್ದೀನಿ. ಅರಿಶಿನ ಹಚ್ಚಿ ಅದಕ್ಕೆಲ್ಲ ರಂಗೋಲಿ ಎಲ್ಲ ಬಿಟ್ಟು ಮತ್ತು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ವೈಕುಂಠ ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಎಲ್ಲ ಮಾಡಿಬಿಟ್ಟು ಇವಾಗ ನಾನು ಅದಕ್ಕೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ನಾನೊಂದು ಸಿಂಪಲಾಗಿ ನನಗೇನು ಬರುತ್ತೋ ನನಗೇನು ದೋಚುತ್ತೋ ಆ ಥರ ನಾನು ಮಾಡ್ತಾಯಿದ್ದೀನಿ. ನನ್ನಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಅರ್ಥ ಮಾಡ್ಕೊತೀನಿ. ಹಾಗೆಯೇ ಎಲ್ಲ ನನಗೆ ಹೇಗೆ ಬರುತ್ತೋ ಹಾಗೆ ನಾನು ಮಾಡಿ ಪೂಜೆ ಮಾಡಿ ವೈಕುಂಠ ಏಕಾದಶಿ ದಿನ ಮತ್ತು ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿ ಬಂತು. ಆಗ ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಬೆಳಿಗ್ಗೆ ಟೈಮೇ ಹೋಗಿಬಿಟ್ರೆ ಅಷ್ಟೊಂದು ರಶ್ ಇರಲ್ಲ, ನಾ ಸಾಯಂಕಾಲ ಟೈಮ್ ಹೋದರೆ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ನಾನು ಎಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದೆ. ಅದನ್ನು ನಾನು ವೀಡಿಯೋಸ್ನ ಹಾಕಿಲ್ಲ, ಅಂದರೆ ಅದ್ರ ಮೊದಲೇ ಹಾಕಿದ್ದೀನಿ. ಅಂದರೆ ಮನೆ ಕ್ಲೀನಿಂಗ್ ಮಾಡೋದನ್ನು ಹಾಕಿರಲಿಲ್ಲ, ಲೇಟ್ ಆಯಿತು. ಅದಾದಮೇಲೆ ನೋಡಿ, ನಾನು ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೀನಿ, ಜಾಸ್ತಿ ಗ್ರ್ಯಾಂಡಾಗೇನು ಬಿಟ್ಟಿಲ್ಲ, ಸಿಂಪಲ್ಲಾಗಿ ಬಿಟ್ಟು ಇದು ಮಾಡಿದ್ದೀನಿ. ಇನ್ನೊಂದು ಏನು ಅಂದರೆ, ನಮ್ಮದು ಬಾಡಿಗೆ ಮನೆ ಆಗಿರೋದ್ರಿಂದ ಜಾಗ ತುಂಬ ಚಿಕ್ಕದು, ರಂಗೋಲಿ ಬಿಟ್ಟು ತಿರುಗಾಡೋಕ್ಕೆ ಜಾಗ ಇಲ್ಲ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಲೇಬೇಕಲ್ವ, ಹಾಗಾಗಿ ಹೆಂಗೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅದಾದಮೇಲೆ ನಾನು ಎಲ್ಲ ಅಂದರೆ ಕರ್ಪೂರ ಹಚ್ಚಿ ನೋಡಿ, ನಾವು ಈ ಥರ ಸಿಂಪಲಾಗಿ ನಾನು ಮಾಡ್ತಾಯಿದ್ದೀನಿ ಪೂಜೆನ. ಅದಾದಮೇಲೆ ಮನೆ ಮುಂದೆ ಒಂದು ದೀಪ ಕರ್ಪೂರನ ಹಚ್ಬಿಟ್ಟು ಅಂದರೆ ಒಳ್ಳೆಯದು, ಅದನ್ನೆಲ್ಲ ಮಾಡಿ ಮತ್ತು ನಾವು ಮನೆ ಮುಂದೆ ಅಂದರೆ ನಿಂಬೆಹಣ್ಣನ್ನು ಕಟ್ ಮಾಡಿ ಮನೆ ಮುಂದೆನ ಇಡ್ತೀವಿ ನಾವು. ಅದಕ್ಕೆ ಯಾಕೆ ಅಂತ ನನಗೆ ಇದ್ರ ಬಗ್ಗೆ ನನಗೂ ಗೊತ್ತಿಲ್ಲ, ನೀವು ನನಗೆ ತಿಳಿಸ್ಬೋದು ಕಮೆಂಟ್ ಮುಖಾಂತರ. ಅದನ್ನು ನಾನು ಇಡೋದು ಏನಕ್ಕೆ ಅಂದರೆ ಎಲ್ಲ ಇಡ್ತಾರೆ ಅಂತ ನೋಡಿದ್ದೀನಿ, ಅದಕ್ಕೆ ನಾನು ಇಡ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ನಾನು ವೈಕುಂಠ ಏಕಾದಶಿ ದಿನ ಸ್ವಲ್ಪ ಅಡುಗೆನ ಏನಾದರೂ ಒಂದು ಖಾರ ಸ್ವೀಟು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನಾನಿವಾಗ ಅದಕ್ಕೆ ಸ್ವಲ್ಪ ಶುಂಠಿ ಚಕ್ಕೆ ಎಲ್ಲ ಹಾಕಿ ಚೆಚ್ಕೊಂಡು ಅದನ್ನು ಫ್ರೈ ಮಾಡಿ ಒಂದು ಅಂದರೆ ಇದಕ್ಕೆ ನಾನು ಒಂದು ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ ಅಡುಗೆಗೆ. ಇದನ್ನೆಲ್ಲ ನಾವು ಫ್ರೈ ಮಾಡಿ ರುಬ್ಕೋಬೇಕು. ಟೊಮೊಟೊ ಇದು ಎಲ್ಲನೂ ಹಾಕ್ಬಿಟ್ಟು ರೆಡಿ ಮಾಡಿ ನಾನು ಪೂರಿ ಮಾಡ್ಕೊತಾ ಇದ್ದೀನಿ. ಅಂದರೆ ಪೂರಿಗೆ ಇದು ಕಾಬೂಲ್ ಕಡಲೆ ಪಲ್ಯನ ಗೊಜ್ಜನ್ನ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿನ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಫುಲ್ ವೀಡಿಯೋಸ್ನ ಹಾಕಿಲ್ಲ ಇಲ್ಲಿ, ಅಂದರೆ ಲಕ್ಷ್ಮೀ ವಿಜೇಂದ್ರ ಚಾನಲ್ ಬ್ಲಾಗ್ಸಲ್ಲಿ ಹಾಕಿದ್ದೀನಿ. ಸಾರಿ, ಬ್ಲಾಗ್ಸ್ ಅಲ್ಲ, ಚಾನಲ್ ಅದು. ಇದು ಲಕ್ಷ್ಮೀ ಬ್ಲಾಗ್ಸು, ಅದು ಲಕ್ಷ್ಮೀ ವಿಜೇಂದ್ರ ಚಾನಲ್ ಅಂತ. ಈಗ ಪೂರಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂರಿಗೆ ಪೂರಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಅದಕ್ಕೆ ಅದಾದಮೇಲೆ ನಾನು ನೆಕ್ಸ್ಟ್ ಡೇ ಇದು ಸಂಕ್ರಾಂತಿ ಹಬ್ಬದ್ದು ಅದನ್ನು ವೀಡಿಯೋಸ್ನ ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ನಾನು. ಸಂಕ್ರಾಂತಿದು ಮತ್ತು ವೈಕುಂಠ ಏಕಾದಶಿದು ಎರಡು ಸೇರಿ ಹಾಕಿದ್ದೀನಿ. ಸಿಂಪಲಾಗಿ ಮನೆ ಮುಂದೆ ನೋಡಿ ಈ ಥರ ರಂಗೋಲಿನ ಬಿಟ್ಟಿದ್ದೀನಿ. ಅತಿ ಗ್ರ್ಯಾಂಡಾಗೇನೂ ಬಿಟ್ಟಿಲ್ಲ. ಅದಾದಮೇಲೆ ಮತ್ತೆ ನಾನು ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಇದು ನೋಡಿ ಕ್ಯಾಪ್ಸಿಕಮ್ ಬಜ್ಜಿನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ರೆಡಿ ಮಾಡ್ಕೊಂಡಿರೋದು ಕ್ಯಾರೆಟು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ ಎಲ್ಲ ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಇದು ಸಾರಿ ಪೆಪ್ಪರ್ ಪೌಡ್ರನ್ನ ಹಾಕಿಬಿಟ್ಟು ಅದನ್ನ ನೆನೆಸೋಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಕ್ಯಾಪ್ಸಿಕಮ್ ಬಜ್ಜಿ ಮಾಡಾದಮೇಲೆ ಸ್ವಲ್ಪ ವಡೆನ ಮಾಡ್ಕೊತಾ ಇದ್ದೀನಿ. ವಡೆ ಮಾಡೋಣ ಅಂತ ಸಿಂಪಲ್ಲಾಗಿರಲಿ ಮನೇಲಿ, ಸಂಕ್ರಾಂತಿ ಹಬ್ಬದ್ದು ಇದು. ಸಂಕ್ರಾಂತಿ ಹಬ್ಬದ ದಿನ ನಾನು ವಡೆ ಮಾಡಿದ್ದೀನಿ. ವಡೆ ಮಾಡಿ ಮತ್ತು ನಾನು ಇನ್ನೊಂದು ಏನಂದರೆ ವೈಕುಂಠ ಏಕಾದಶಿ ದಿನ ಒಬ್ಬಟ್ಟು ಮಾಡಿದ್ದೆ. ಅದನ್ನು ಒಬ್ಬಟ್ಟದ್ದು ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಎಲ್ಲ ವೀಡಿಯೋಸನ್ನು ಸೇರಿ ಮಿಕ್ಸ್ ಮಾಡಿ. ಈಗ ನಾನು ಮನೆಗೆ ಎಷ್ಟು ಆಗಬೇಕು ಅಂದರೆ ಜಾಸ್ತಿ ಯಾರೂ ತಿನ್ನಲ್ಲ, ಸ್ವಲ್ಪನೇ ಸ್ವಲ್ಪ ವಡೆನ ಮಾಡಿಕೊಂಡು ಅದಾದಮೇಲೆ ನಾನು ಇವಾಗ ಒಬ್ಬಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ನಾನು ಸ್ವಲ್ಪ ಒಬ್ಬಟ್ಟಿಂದ ಹಿಟ್ಟನ್ನು ಹಾಗೆ ಇಟ್ಕೊಂಡಿದ್ದೆ. ವೈಕುಂಠ ಏಕಾದಶಿ ದಿನ ಆದಮೇಲೆ ಮತ್ತು ಇದ್ರದ್ದು ಸಂಕ್ರಾಂತಿ ಹಬ್ಬದ ದಿನ ಸ್ವಲ್ಪ ಒಬ್ಬಟ್ಟನ್ನು ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಯಾರೂ ತಿನ್ನಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಇವಾಗ ನೋಡಿ ತುಂಬಾ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು. ತುಂಬ ಅಂದರೆ ತುಂಬ ಸಾಫ್ಟಾಗಿತ್ತು ಒಬ್ಬಟ್ಟು. ನಿಮಗೆ ಯಾರಿಗಾದ್ರೂ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಮ್ಮ ಲಕ್ಷ್ಮೀ ವಿಜೇಂದ್ರ ಚಾನಲ್ಗೆ ಹೋಗಿ ನೋಡಿ, ಒಬ್ಬಟ್ಟು ಮಾಡಿರೋದು ಹೇಗೆ, ಏನೇನು ಹಾಕಿದ್ದೀನಿ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಅದಾದಮೇಲೆ ನಾನು ಇವಾಗ ಅದಕ್ಕೆ ನಮ್ಮ ಮನೇಲಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಅಂದರೆ ಕ್ಯಾಪ್ಸಿಕಮ್ ಬಜ್ಜಿ ಮತ್ತು ಒಬ್ಬಟ್ಟು, ವಡೆ ಮತ್ತು ಕೋಸಂಬರಿ, ರೈಸು, ಹಪ್ಪಳ, ಉಪ್ಪಿನಕಾಯಿ ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಒಬ್ಬಟ್ಟು ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ವಡೆನೂ ಅಷ್ಟೇ. ನಿಮಗೇನಾದ್ರೂ ವಡೆದು ನೋಡಬೇಕು, ನಮಗೂ.